ಸುಮಾರು ಮೂವತ್ತೈದು ಮೂವತ್ತಾರು ಸಾವಿರ ಕೋಟಿ ಬೆಳೆ ನಷ್ಟ ಆಯಿತು. ಸುಮಾರು ನಲವತ್ತೊಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ. ನಾವು ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ, ಸಂವಿಧಾನದ ಆಶಯಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಳ್ಳೆ ಮಳೆಯಾಗಲಿ ಅಂತೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ತೀವಿ. ಯಾಕಂದರೆ ಮಳೆ ಆಗದೆ ಹೋದರೆ, ಬೆಳೆ ಆಗದೆ ಹೋದರೆ ಕೃಷಿಕರು ಕ್ಲೈಮೇಟ್ ಚೇಂಜಸ್ನಿಂದ ಕ್ಲೈಮೇಟ್ ಚೇಂಜಸ್ನಿಂದ ಆಗಿಂದಾಗೆ ಸುಮಾರು ಹನ್ನೆರಡು ರಾಜ್ಯಗಳಲ್ಲಿ ಬರಗಾಲಕ್ಕೆ ನಾವು ತುತ್ತಾಗಿದ್ದೀವಿ. ಹನ್ನೆರಡು ರಾಜ್ಯಗಳಲ್ಲಿ ಕರ್ನಾಟಕ ಮಳೆ ಅಭಾವ ಆದರೆ ವಿದ್ಯುತ್ ಶಕ್ತಿ ಸಮಸ್ಯೆನೂ ಕೂಡ ನಿರ್ಮಾಣ ಆಗ್ತದೆ. ವಿದ್ಯುತ್ ಶಕ್ತಿ ನಿರ್ಮಾಣ ಆಹಾರದಲ್ಲಿ ಸ್ವಾವಲಂಬನೆ ಅಂತ ಅಂದ್ಕೊಂಡ್ರೂ ಕೂಡ ನಮಗೆ ನಿರೀಕ್ಷಿತ ಫಲವನ್ನು ಪಡೀಲಿಕ್ಕೆ ಸಾಧ್ಯ ಆಗಲ್ಲ. ಇದು ಪರಿಸ್ಥಿತಿ ಇದೆ. ಸೊ ಹಾಗಾಗಿ ಈ ವರ್ಷ ರಾಜ್ಯದಲ್ಲಿ ಪಾಪ್ಯುಲೇಷನ್ನಲ್ಲಿ ಅರವತ್ತಕ್ಕೂ ಹೆಚ್ಚು ಜನ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು, ವ್ಯವಸಾಯದ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಆದ್ದರಿಂದ ಸೊ ನಾವು ಈ ಗ್ಯಾರಂಟಿಗಳನ್ನು ಕೊಟ್ಟಿದ್ದರಿಂದ ಆ ಬರದ ತೀವ್ರತೆ ಕಡಿಮೆಯಾಗಿದೆ, ಹಾಹಾಕಾರ ಕಡಿಮೆಯಾಗಿದ್ದರೆ because of these guarantees. ನಾವು ಈ ಇನ್ಕಮ್ ಅದು ಜನಗಳ ಕೈಗೆ ದುಡ್ಡು ಸಿಕ್ಕಬೇಕು, ಕೊಂಡ್ಕೊಳ್ಳೋರ್ ಕೈಗೆ ದುಡ್ಡು ಸಿಕ್ಕಬೇಕು. ಅದು ಸಿಕ್ಕದೆ ಹೋದರೆ ಇದಕ್ಕೋಸ್ಕರ ನಾವೆಲ್ಲ ಇರ್ತಕ್ಕಂಥದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಂದರೆ ಬ್ಯೂರೋಕ್ರಸಿ ಇರ್ಬೋದು, ಪಾಲಿಟಿಷಿಯನ್ಸ್ ಇರ್ಬೋದು, ಇರ್ತಕ್ಕಂಥ ಕೆಲಸ. ಇದರಿಂದ ಆರ್ಥಿಕ ಚಟುವಟಿಕೆಗಳಿಂದ ಆಗಿ ರಾಜ್ಯದ ಆದಾಯನೂ ಕೂಡ ಜಾಸ್ತಿ ಆಗ್ತದೆ, ದೇಶದ ಸಂಪತ್ತು ಕೂಡ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ, ರಾಜ್ಯದ ಸಂಪತ್ತು ಕೂಡ ಅಭಿವೃದ್ಧಿ ಆಗ ಬಂದಮೇಲೆ ಪ್ರತಿ ಒಂದು ಕಡೆ ಸರ್ಕಾರಿ ಕಚೇರಿಗಳಿರ್ಬೋದು, ಶಾಲೆಗಳಿರ್ಬೋದು, ಬೇರೆ ಕಡೆ ಇರ್ಬೋದು, ಸಂವಿಧಾನದ ಪೀಠಿಕೆ ನಾವು ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ, ನಿಮಗೆ ನಿಮ್ಮನ್ನು ಸೆಲೆಕ್ಟ್ ಮಾಡಿ ಜನಸೇವೆ ಮಾಡೋಣ ಎಲ್ಲರೂ ಒಟ್ಟಿಗೆ ಅಂತಕ್ಕಂಥ ಕೆಲಸ ಮಾಡಿದ್ವಿ.
ಇದು ಕರೆಕ್ಟಾಗಿ ತೆಗಿಯೋ. ಇವರು ಇವ್ರು ಬರ್ತಾರೆ. ಲೈ ಇವ್ರು ಹೇಳು, ಕುಲಕರ್ಣಿ, ವಿನಯ್ ಕುಲಕರ್ಣಿ. ಅವ ಅಣ್ಣಂದು ಅವಾಗಲೇ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಹಾಂ, ತಗೊಳ್ಳ ಹಂಗೆ ಬತ್ತವ್ರೀಗ. ಅಲ್ಲ ಅಲ್ಲ, ಇಲ್ಲಿ ಇಲ್ಲಿ ಅಣ್ಣ, ಮೊಬೈಲ್ ನೀನು ಮುಂದೆ ಹೋಗ್ಬೇಡ ದಯವಿಟ್ಟು, ನಮಗೆ ಫ್ರೇಮ್ ಸಿಗಲ್ಲ. ಈಗ ಬರ್ತಾರೆ ನೋಡ, ನೆಕ್ಸ್ಟ್ ಹಿಂದೆ ನಿಂತವ್ರು ಕನ್ನಡಕ. ಓ ಸರ್, ಫೋನ್ ಹಿಂದೆ ತೆಗೀರಿ ಸರ್ ನೀವು. ಶಿವಸ್ವಾಮಿ ಸರ್ ತೆಗಿ.
ಮುಂಜೋಣ ಮುಂಜೋಣ.